ಟ್ರಂಪನ್ನೇ ಭೇಟಿ ಮಾಡಿದ ಯುವ ಬಿಜೆಪಿ ಸಂಸದರಿಗೆ ಭಾರೀ ಮುಖಭಂಗ ಎಂದ ವರದಿ. ಅಮೆರಿಕಕ್ಕೆ ರಾಜತಾಂತ್ರಿಕ ನಿಯೋಗದಲ್ಲಿ ಹೋಗಿ ಅಲ್ಲಿನ ಅಧ್ಯಕ್ಷರನ್ನೇ ಭೇಟಿ ಮಾಡಿದ್ರ ಯುವ ಬಿಜೆಪಿ ಸಂಸದ? ಯುವ ಸಂಸದರನ್ನ ಅವಮಾನ ಮಾಡಿ ಕಳಿಸಿದ್ರ ಅಮೆರಿಕ ಅಧ್ಯಕ್ಷರು? ಇತ್ತೀಚೆಗೆ ಭಾರತೀಯ ಸಂಸದರ ನೇತೃತ್ವದಲ್ಲಿ ಅಮೆರಿಕಕ್ಕೆ ಭೇಟಿ ನೀಡಿದ್ದ ನಿಯೋಗದಲ್ಲಿದ್ದ ಯುವ ಬಿಜೆಪಿ ಸಂಸದರೊಬ್ಬರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿಯಾದ ನಂತರ ತೀವ್ರ ಮುಜುಗರಕ್ಕೊಳಗಾಗಿದ್ದಾರೆ ಅಂತ ವರದಿಯಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಪಕ್ಷದ ನಾಯಕತ್ವ ಸಂಸದರನ್ನ ದಿಲ್ಲಿಗೆ ಕರೆಸಿ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ ಅಂತ ಪಾರ್ಲಿಮೆಂಟೇರಿಯನ್ ವೆಬ್ಸೈಟ್ನ ಸಂಪಾದಕ ಹಾಗೂ ಹಿರಿಯ ಪತ್ರಕರ್ತ ತ್ರಿದೀಪ್ ರಮಣ್ ಮೂಲಗಳನ್ನು ಉಲ್ಲೇಖಿಸಿ ವರದಿ ಮಾಡಿದ್ದಾರೆ. ತಮ್ಮ ರಾಜಕೀಯ ಮಹತ್ವಾಕಾಂಕ್ಷೆಯಿಂದಾಗಿ ಭಾರತೀಯ ನಿಯೋಗದಲ್ಲಿದ್ದ ಯುವ ಬಿಜೆಪಿ ಸಂಸದರು ತಪ್ಪು ಕಾರಣಗಳಿಗಾಗಿ ಸುದ್ದಿಯಲ್ಲಿದ್ದಾರೆ ಅಂತ ವರದಿ ಹೇಳಿದೆ. ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದನೆಯಿಂದ ಇರುವ ಬೆದರಿಕೆಗಳ ಬಗ್ಗೆ ಜಾಗತಿಕ ಗಮನ ಸೆಳೆಯಲು ಭಾರತ ಕಳಿಸಿದ್ದ ಸಂಸದೀಯ ನಿಯೋಗದಲ್ಲಿದ್ದ ಈ ಯುವ ಬಿಜೆಪಿ ಸಂಸದ ಅನಗತ್ಯ ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ ಅಂತ ಈಗ ಚರ್ಚೆಯಾಗ್ತಿದೆ. ಕಾಂಗ್ರೆಸ್ ಸಂಸದ ಶಶಿ ತರೂರ್ ನೇತೃತ್ವದ ನಿಯೋಗದ ಸಂಸದರೊಬ್ಬರ ಜೊತೆ ಈ ಘಟನೆ ನಡೆದಿದೆ ಅಂತ ವರದಿ ಹೇಳಿದೆ. ಪಾರ್ಲಿಮೆಂಟೇರಿಯನ್ ವೆಬ್ಸೈಟ್ ಪ್ರಕಾರ ನಿಯೋಗದಲ್ಲಿದ್ದ ಯುವ ಬಿಜೆಪಿ ಸಂಸದರೊಬ್ಬರು ಸಹೋದ್ಯೋಗಿ ಹಾಗೂ ಶಿವಸೇನೆಯ ಸಂಸದ ಮಿಲಿಂದ್ ದೇವ್ರಾರವರು ಡೊನಾಲ್ಡ್ ಟ್ರಂಪ್ ಜೂನಿಯರ್ ಅವರೊಂದಿಗೆ ಯಶಸ್ವಿ ಭೇಟಿ ಮಾಡಿದ್ದನ್ನ ತಿಳಿದು ಸ್ವಲ್ಪ ಇರಿಸುಮುರುಸಿಗೆ ಒಳಗಾಗಿದ್ರು. ತಾನೇನು ಕಡಿಮೆ ಅಲ್ಲ ಅಂತ ತೋರಿಸಿಕೊಳ್ಳೋಕೆ ಬಯಸಿದ ಯುವ ಬಿಜೆಪಿ ಸಂಸದರು ಟ್ರಂಪ್ ಜೂನಿಯರ್ ಅವರೊಂದಿಗೆ ಇದೇ ರೀತಿಯ ಭೇಟಿ ಏರ್ಪಡಿಸಲು ಸ್ವತಂತ್ರ ಪ್ರಯತ್ನಗಳನ್ನ ಮಾಡಿದ್ರು. ಆದರೆ ವಿಫಲರಾದರು. ಇಂತಹ ಸಂಪರ್ಕವನ್ನ ಪಡೆಯೋಕೆ ಸಾಧ್ಯವಾಗದ್ರಿಂದ ಹತಾಶಗೊಂಡ ಸಂಸದರು ಈಗ ನಾನು ಜೂನಿಯರ್ ಟ್ರಂಪ್ ಅನ್ನಲ್ಲ, ನೇರವಾಗಿ ಡೊನಾಲ್ಡ್ ಟ್ರಂಪ್ ಅವರನ್ನೇ ಭೇಟಿಯಾಗ್ತೀನಿ ಅಂತ ಸಹೋದ್ಯೋಗಿಗಳಲ್ಲಿ ಹೇಳ್ಬಿಟ್ರು ಅಂತ ವರದಿಯಾಗಿದೆ. ಆಮೇಲೆ ಮಿಲಿಂದ್ ದೇವ್ರಾ ಅವರನ್ನ ಮೀರಿಸೋಕೆ ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ಭೇಟಿ ಮಾಡೋಕೆ ಪ್ರಯತ್ನಿಸಿದ್ದಾರೆ. ಅಮೆರಿಕ ಮೂಲದ ನಿಗೂಢ ನಡತೆಯ ವ್ಯಕ್ತಿ ಅಂತ ಪಾರ್ಲಿಮೆಂಟೇರಿಯನ್ ವರದಿಯಲ್ಲಿ ವಿವರಿಸಲಾದ ದೀರ್ಘಕಾಲದ ಪರಿಚಯಸ್ಥರೊಬ್ಬರ ಸಹಾಯದಿಂದ ಯುವ ಸಂಸದರು ಫ್ಲೋರಿಡಾದಲ್ಲಿನ ಟ್ರಂಪ್ ಅವರ ಖಾಸಗಿ ಎಸ್ಟೇಟ್ ಮಾರ್ ಎ ಲಾಗೋಕ್ಕೆ ಪ್ರವೇಶ ಪಡೆಯುವಲ್ಲಿ ಯಶಸ್ವಿಯಾದರು. ಸಾವಿರಾರು ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿರುವ ನೂರ ಇಪ್ಪತ್ತಾರು ಕೊಠಡಿಗಳ ಭವ್ಯವಾದ ಮಹಲು, ವಿಶೇಷ ಖಾಸಗಿ ಕ್ಲಬ್ ಆಗಿ ಮಾರ್ಪಟ್ಟಿರುವ ಟ್ರಂಪ್ ಅವರ ಮಾರ್ ಎ ಲಾಗೋ ಈ ಹಿಂದೆ ಜಪಾನ್ನ ಮಾಜಿ ಪ್ರಧಾನಿ ಶಿಂಜೋ ಅಬೆ ಮತ್ತು ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಸೇರಿದಂತೆ ಉನ್ನತ ಮಟ್ಟದ ನಾಯಕರಿಗೆ ಆತಿಥ್ಯ ವಹಿಸಿತ್ತು. ವರದಿಯ ಪ್ರಕಾರ ಅಲ್ಲಿಗೆ ಈ ಯುವ ಸಂಸದರು ತಲುಪೇ ಬಿಟ್ರು. ಈ ಯುವ ಭಾರತೀಯ ಸಂಸದರನ್ನ ದೇಶದ ಮುಖ್ಯಸ್ಥರಿಗೆ ಅತ್ಯಂತ ಆಪ್ತರು ಅಂತ ಟ್ರಂಪ್ಗೆ ಪರಿಚಯಿಸಲಾಗಿತ್ತು. ಆದರೆ ಅದರಿಂದ ಟ್ರಂಪ್ಗೇನು ವ್ಯತ್ಯಾಸವಾಗಲಿಲ್ಲ. ಪಾರ್ಲಿಮೆಂಟೇರಿಯನ್ ವರದಿಯ ಪ್ರಕಾರ ತಮ್ಮನ್ನ ಭೇಟಿ ಮಾಡಿದ ಯುವ ಬಿಜೆಪಿ ಸಂಸದರಿಗೆ ಟ್ರಂಪ್ ಅವರ ಪ್ರತಿಕ್ರಿಯೆ ಸೌಹಾರ್ದಯುತವಾಗಿರಲಿಲ್ಲ. ತಮ್ಮ ಎಂದಿನ ಉಡಾಫೆ ರೀತಿಯಲ್ಲೇ ಟ್ರಂಪ್ ಅವರು ಭಾರತೀಯ ಸಂಸದರ ಜೊತೆಗಿನ ಭೇಟಿಯಲ್ಲಿ ಅಸಡ್ಡೆ ಮತ್ತು ಅವಮಾನಕರ ಹೇಳಿಕೆಗಳನ್ನು ನೀಡಿದ್ದು ಯುವ ಸಂಸದರು ಇದರಿಂದ ಸ್ಪಷ್ಟವಾಗಿ ಅವಮಾನಕ್ಕೊಳಗಾಗಿದ್ರು. ಈ ಘಟನೆಯಿಂದ ಸಂಸದರು ತೀವ್ರ ಮುಜುಗರಕ್ಕೊಳಗಾಗಿ ಹೊರನಡೆದ್ರು ಅಂತ ವರದಿ ವಿವರಿಸಿದೆ. ಈ ಘಟನೆಯನ್ನ ಯುವ ಸಂಸದರು ಸಾರ್ವಜನಿಕವಾಗಿ ಹೇಳಿಕೊಳ್ಳದೇ ಇದ್ರೂ ಶೀಘ್ರವೇ ದಿಲ್ಲಿಯ ಹಿರಿಯ ಬಿಜೆಪಿ ನಾಯಕರಿಗೆ ವಿಷಯ ತಲುಪಿತು. ಮೂಲಗಳನ್ನು ಉಲ್ಲೇಖಿಸಿ ಪಾರ್ಲಿಮೆಂಟೇರಿಯನ್ ವರದಿ ಮಾಡಿದಂತೆ ಪಕ್ಷದ ನಾಯಕತ್ವ ಇದರಿಂದ ಕೆಂಡಾಮಂಡಲವಾಗಿ ಯುವ ಸಂಸದರನ್ನ ಕರೆಸಿ ಮೂರು ಹಿರಿಯ ನಾಯಕರ ಮುಂದೆ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಳ್ತು.
ಒಂದ್ ಹಂತದಲ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡುವುದನ್ನು ಪರಿಗಣಿಸಲಾಗಿತ್ತು. ಆದರೆ ಸಂಸದರು ಹಲವು ಬಾರಿ ಕ್ಷಮೆ ಕೋರಿ ಮನವಿ ಮಾಡಿಕೊಂಡ ನಂತರ ಅವರನ್ನ ಕಳಿಸ್ಬಿಡ್ಲಾಯಿತು. ಹಲವರು ಈ ವರದಿಯ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ನ ನ್ಯಾಯವಾದಿ ಸಂಜಯ್ ಹೆಗಡೆ, ಟ್ರಂಪ್ ಜಿ ಏನ್ ಹೇಳಿದ್ರು ಅಂತ ನನಗೆ ಆಶ್ಚರ್ಯವಾಗಿದೆ ಅಂತ ಬರೆದಿದ್ದಾರೆ. ಮಾಜಿ ಕೇಂದ್ರ ಸಚಿವ ಬಿ ಶಂಕರಾನಂದ ಅವರ ಮೊಮ್ಮಗಳು ರೋಹಿಣಿ ಆನಂದ್ ಅವರು, ಈ ಬಿಜೆಪಿ ಸಂಸದರು ಅಮೆರಿಕದಲ್ಲಿ ಟ್ರಂಪ್ ಅವರನ್ನ ಭೇಟಿಯಾಗಿ ಅವರಿಂದ ಬೆಲ್ಟ್ ಚಿಕಿತ್ಸೆ ಪಡೆದು ತುಂಬಾ ಮುಜುಗರಕ್ಕೊಳಗಾಗಿ ಯಾರಿಗೂ ಹೇಳಲಿಲ್ಲ, ಯಾರು ಅಂತ ಊಹೆ ಮಾಡಿ ಸುಳಿವು, ತುರ್ತು ನಿರ್ಗಮನ ತಜ್ಞ ಅಂತ ಪೋಸ್ಟ್ ಮಾಡಿದ್ದಾರೆ. ವಿರಾಟ್ ಹಿಂದೂ ಸಂಘಂನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಂತ ಟ್ವಿಟರ್ನಲ್ಲಿ ಪರಿಚಯ ಹೇಳಿರುವ ಜಗದೀಶ್ ಶೆಟ್ಟಿ ಅನ್ನೋರು ಪಾರ್ಲಿಮೆಂಟೇರಿಯನ್ ವೆಬ್ಸೈಟ್ನ ಸುದ್ದಿಯನ್ನ ಎಕ್ಸ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಆಲ್ಟ್ ನ್ಯೂಸ್ನ ಸಹಸ್ಥಾಪಕ ಮೊಹಮ್ಮದ್ ಜುಬೇರ್ ಅವರು the Young MP ಅಂತ ಬರೆದು ಇದೇ ಸುದ್ದಿಯನ್ನ ಟ್ವೀಟ್ ಮಾಡಿದ್ದಾರೆ. ಇಲ್ಲಿಯವರೆಗೆ ಈ ಘಟನೆಗೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರ, ಭಾರತೀಯ ಜನತಾ ಪಕ್ಷ ಅಥವಾ ಯಾವುದೇ ಸಂಸದರಿಂದ ಯಾವುದೇ ಅಧಿಕೃತ ಹೇಳಿಕೆ ಬಂದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.